ನಮಸ್ತೆ ವೀಕ್ಷಕರೇ, ಶುಭೋದಯ. ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜೈರಾಮ್. ಇವತ್ತಿನ ಜಾತಕ ಫಲ ಕಾರ್ಯಕ್ರಮದಲ್ಲಿ ಈ ದಿನದ ವಿಶೇಷತೆ ಜೊತೆಗೆ 12 ರಾಶಿಗಳ ಫಲಾಫಲ ಹೇಗಿದೆ ಅಂತ ನೋಡೋಣ. ಹಾಗೆ ನೀವು ಕಳುಹಿಸಿರುವಂತಹ ಸಂದೇಶಗಳತ್ತ ಸಹ ಗಮನ ಹರಿಸಲಾಗುತ್ತೆ. ಮೊದಲಿಗೆ ಪ್ರಾಜ್ಞರಾದ ಶ್ರೀಕಂಠ ಶಾಸ್ತ್ರಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಮೊದಲಿಗೆ ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ರತ್ಮ ಪುನರ್ಜನ್ಮನ ಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವಸ್ಥಿತಿ ವಿಭುಶ್ಚಾನೇಕಧಾಯ ಶ್ರಿತೌ ವಾಚನ್ನ ಸದದಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಇವತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಮಂಗಳವಾರವಾಗಿರತಕ್ಕಂಥದ್ದು. ಚತುರ್ದಶಿ ತಿಥಿ, ರೋಹಿಣಿ ನಕ್ಷತ್ರ. ಈ ದಿವಸ ಚತುರ್ದಶಿ, ಕೃಷ್ಣ ಪಕ್ಷದ ಚತುರ್ದಶಿಯಾಗಿದೆ. ಚತುರ್ದಶಿ ಹಾಗೂ ಅಮಾವಾಸ್ಯೆಗಳಲ್ಲಿ ಮಕ್ಕಳೇನಾದರೂ ಹುಟ್ಟಿದ್ರೆ ಶಾಸ್ತ್ರದಲ್ಲಿ ಒಂದು ಮಾತಿದೆ, ಕೃಷ್ಣ ಪಕ್ಷದಲ್ಲಿ ಕೃಷ್ಣ ಪಕ್ಷೇ ಚತುರ್ದಶ್ಯಾಂ ಪ್ರಸೂತೇಹೇ ಷಡ್ವಿಧಂ ಫಲಂ ಅಂತ ಹೇಳಿದೆ. 6 ವಿಭಾಗ ಮಾಡ್ಕೋಬೇಕಂತೆ ಕೃಷ್ಣ ಪಕ್ಷವನ್ನು. ಆದೌ ಶುಭಂ ಸ್ಮೃತಂ ಅಂತೇಳಿದೆ. ಅಂದರೆ ಉದಾಹರಣೆಗೆ ಈಗ ನಿನ್ನೆ ರಾತ್ರಿ ಕೃಷ್ಣ ಚತುರ್ದಶಿ ಪ್ರಾರಂಭವಾಗಿದೆ, ಈ ಹೊತ್ತು ರಾತ್ರಿವರೆಗೆ ಚತುರ್ದಶಿ ಇದೆ. ಈ ಇಷ್ಟು ಕಾಲವನ್ನು 6 ವಿಭಾಗ ಮಾಡಬೇಕಂತೆ. ಮಗು ಏನಾದರೂ ಹುಟ್ಟಿದರೆ, ಹುಟ್ಟಿಗೆ ಎಷ್ಟೋ ಮಕ್ಕಳು ಹುಟ್ಟುತ್ತಾರಲ್ವ ಈ ಒಂದು ದಿವಸದಲ್ಲಿ, ಆ 6 ವಿಭಾಗ ಮಾಡಿಕೊಂಡು ಮೊದಲ ಆದೌ ಶುಭಂ ಸ್ಮೃತಂ, ಮೊದಲ ಭಾಗದಲ್ಲಿ 6 ಭಾಗ ಮಾಡಿದ ಮೇಲೆ ಇಡೀ ತಿಥಿಯನ್ನು 6 ಭಾಗ ಮಾಡ್ಕೊಳ್ಳೋದು, ಪಾಲು ಮಾಡ್ಕೊಳ್ಳೋದು. ಒಂದನೇ ಪಾಲಲ್ಲಿ ಮಗು ಹುಟ್ಟಿದರೆ ಶುಭಮಾದವು ಶುಭಂ ಸ್ಮೃತಂ ಅಂತ ಹೇಳಿದೆ. ಆಮೇಲೆ ದ್ವಿತೀಯೇ ಪಿತರಂ ಹಂತಿ, ತೃತೀಯೇ ಮಾತರಂ ತಥಾ ಚತುರ್ಥಂ ಮಾತುಲಂ ಹಂತಿ, ಹೀಗೆ ಪಂಚಮಿ ಐದನೇ ಭಾಗದಲ್ಲಿ ಒಂದೊಂದು ಭಾಗದಲ್ಲಿ ಮೊದಲ ಭಾಗ ಒಂದು ಚೆನ್ನಾಗಿದೆ ಅಂತ, ಆಮೇಲೆಲ್ಲ ತಂದೆಗೆ ತೊಂದರೆ, ತಾಯಿಗೆ ತೊಂದರೆ, ಮಾತುಲ ಅಂದರೆ ಸೋದರ ಮಾವನಿಗೆ ತೊಂದರೆ ಆಗ್ತಕ್ಕಂಥದ್ದು, ವಂಶನಾಶನಂ ಪಂಚಮಿಯಲ್ಲಿ ಈ ಥರದ್ದೆಲ್ಲ ಸ್ವಲ್ಪ ಹೇಳಿದೆ. ಹಾಗಾಗಿ ಚತುರ್ದಶಿ ಅಮಾವಾಸ್ಯೆ ಸಂದರ್ಭಗಳಲ್ಲಿ ಸಾಮಾನ್ಯ ಮಗು ಆದರೆ ಸಾಮಾನ್ಯ ಈ ಒಂದು ದೋಷ ನಿವಾರಣೆ ಮಾಡಿಕೊಳ್ಬೇಕು ಅಂತ ಸಿನಿವಾಲಿ ಕುಹು ಶಾಂತಿಯನ್ನು ಮಾಡಬೇಕು ಅಂತ ಇದೆ. ಅದು ಮಾಡುವುದರಿಂದ ಈ ದೋಷಗಳೆಲ್ಲ ಬರೋದಿಲ್ಲ ಅಂತ ಇದು ತಿಳಿದಿರಬೇಕು ಅಂತ. ಮಗು ಹುಟ್ಟಿದರೆ ಅಮಾವಾಸ್ಯೆ ಈ ಚತುರ್ದಶಿ ಸಂದರ್ಭಗಳಲ್ಲಿ ಒಂದು ಶಾಂತಿ ಮಾಡಿಸೋದು ಅಗತ್ಯ ಇದೆ. ಅದನ್ನು ದಯವಿಟ್ಟು ದಯವಿಟ್ಟು ಮಾಡಿಸಿ, ಆತಂಕ ಬೇಡ. ಹೀಗೆ ಹೇಳಿದ್ಯಪ್ಪ, ಹೌದಾ, ತಂದೆಗೆ ತೊಂದರೆ ಆಗುತ್ತಾ, ತಾಯಿಗೆ ತೊಂದರೆ ಆಗುತ್ತಾ, ಅದಲ್ಲ. ಅದಾದ ನಂತರದಲ್ಲಿ ಒಂದು ಶರ ಬರೆದಿದೆ.
ಮಾತಾ ಪಿತ್ರೋರ್ ದರಿದ್ರತ ತತ ಏನು ಅಲ್ಲಿ ಶಾಂತಿಯನ್ನು ಮಾಡಿಸಿ, ಶಾಂತಿಂ ಕುರಿಯಾತ್ ವಿಧಾನತಃ ತತ ಶುಭಂ ಆಪ್ನೋತಿ ಅಂತ ಹೇಳಿದೆಯಲ್ಲ. ಹೀಗಾಗಿ ಆ ಗ್ರಹಶಾಂತಿ ಮಾಡಿಸೋದ್ರಿಂದಾಗಿ ಆ ಚಂದ್ರ ಪಕ್ಷದ ಬಲ ಇಲ್ಲದಾಗ ಮನಸ್ಸನ್ನು ಸ್ವಲ್ಪ ರಾಡಿಗೊಳಿಸ್ತಾನೆ. ಅವತ್ತು ಬಹಳ ಮುಖ್ಯವಾಗಿ ಬೇಕು ನಮಗೆ ಸೂರ್ಯ ಚಂದ್ರರ ಅನುಗ್ರಹ ಬೇಕು. ಒಂದು ಸಸಿ ಬೆಳೆಯುವಾಗಲೇ ಎಷ್ಟು ಮುಖ್ಯವಾಗುತ್ತೆ, ಅದರೊಳಗೆ ಸತ್ವ ತುಂಬಬೇಕು ಅಂದರೆ ಸೂರ್ಯನೂ ಬೇಕು, ಚಂದ್ರನೂ ಬೇಕು. ಅವರಿಬ್ಬರ ಅನುಗ್ರಹದಿಂದಾಗಿ ಆ ಫಲ ಬರ್ತದೆ. ಒಂದು ಹೂವು ಅರಳುವಾಗಲೂ ಚಂದ್ರನ ಕೃಪೆ ಬೇಕಾಗುತ್ತೆ, ಇನ್ನು ಮನುಷ್ಯರಿಗೆ ತುಂಬ ಪ್ರಧಾನವಾಗಿ ಬೇಕಾಗುತ್ತೆ. ಈ ಕಾರಣದಿಂದಾಗಿ ಆ ಅನುಗ್ರಹಕ್ಕಾಗಿ ಚಂದ್ರನ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು, ಶಾಂತಿಗಳೇ ಚತುರ್ದಶಿ ಶಾಂತಿಯನ್ನೇ ಮಾಡಿಸ್ತಕ್ಕಂಥದ್ದು, ಇದೆಲ್ಲ ಬಲ ತುಂಬುತ್ತೆ ಮಗುವಿಗೆ. ಗೋಮುಖ ಪ್ರಸವ ಶಾಂತಿ ಯಾವುದು ಆಗಬಹುದು. ಇವುಗಳೆಲ್ಲ ಪುಷ್ಟಿಗಾಗಿ ಮಗು ಚೆನ್ನಾಗಿ ಬೆಳೀಲಿ ಅನ್ನೋ ಕಾರಣಕ್ಕೆ ಹೇಳಿದೆ ಶಾಸ್ತ್ರಗಳಲ್ಲಿ. ಋಷಿಗಳು ಗಮನಿಸ್ಕೊಂಡು ಇಂಥದ್ದು ಮಾಡ್ರಪ್ಪ ಅನುಕೂಲ ಆಗುತ್ತೆ ಅಂತ ಸೂಚಿಸಿಕೊಟ್ಟಿದ್ದಾರೆ. ಇದನ್ನು ಮಾಡಿಸಿದ್ರೆ ತುಂಬ ಒಳ್ಳೆಯದು, ಅದು ನಿಮಗೆ ಗೊತ್ತಿರಲಿ ಅನ್ನೋ ವಿಚಾರವನ್ನು ತಿಳಿಸಿದ್ದಾಯಿತು. ಈ ದಿವಸ ಮಂಗಳವಾರ ಅಮ್ಮನವ್ರ ಪ್ರಾರ್ಥನೆ ಮಾಡಿಕೊಳ್ಳಿ. ಅಮ್ಮನವರ ಅನುಗ್ರಹದಿಂದ ನಮಗೆಲ್ಲ ಬಗೆಯ ತೊಡಕುಗಳು ನಿವಾರಣೆ ಆಗುತ್ತೆ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಟ್ರೆ ಈಗ ಸಂದೇಶಗಳನ್ನು ನೋಡೋಣ. ಮೊದಲಿಗೆ ತಾಯಿಯೊಬ್ಬರು ಬೆಂಗಳೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಮಗಳ ದಾಂಪತ್ಯದ ಬಗ್ಗೆ ಅವ್ರ ಪ್ರಶ್ನೆ ಇದೆ. ಅವರ ಮಗಳ ಹುಟ್ಟಿದ ದಿನಾಂಕ 26/9/1985, ಸಮಯ 12:50 ಮಧ್ಯರಾತ್ರಿ. ಅವರ ಅಳಿಯನ ಹುಟ್ಟಿದ ದಿನಾಂಕ 11/9/1983, ಸಮಯ 9:30 ಬೆಳಗ್ಗೆ. ಅವರ ಪ್ರಶ್ನೆ, ಸಂಸಾರದಲ್ಲಿ ವಿರಸ ಇದೆ, ಡಿವೋರ್ಸ್ ತನಕ ಹೋಗಿದೆ, ಪರಿಹಾರ ಸೂಚಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ಓರ್ವ ತಾಯಿ ಕಳಿಸಿದ್ದಾರೆ ಅಲ್ವಾ, ಮಗಳು ಮತ್ತು ಅಳಿಯನ ಬಗ್ಗೆ ನೋಡೋಣ, ಜಾತಕವನ್ನು ಪರಿಶೀಲಿಸೋಣ. ನೋಡಿ, ತಮ್ಮ ಮಗಳ ಜಾತಕವನ್ನು ಗಮನಿಸಿದ್ರೆ ಇದು ಮಿಥುನ ಲಗ್ನ ತಮ್ಮ ಮಗಳದ್ದು. ಸಪ್ತಮಾಧಿಪತಿ ಯಾರು ವಿವಾಹದ ಅಧಿಪತಿಯನೋ ಅವನು ಅಷ್ಟಮದಲ್ಲಿದ್ದಾನೆ ನಿಮ್ಮ ಮಗಳ ಜಾತಕದಲ್ಲಿ. ಇದು ಸ್ವಲ್ಪ ಬಾಧೆ. ಚತುರ್ಥದಲ್ಲಿ ಬುಧ ತುಂಬ ಚೆನ್ನಾಗಿದ್ದಾನೆ, ಸಂಶಯ ಇಲ್ಲ. ಲಗ್ನಾಧಿಪತಿ ಆ ಒಂದು ಬಲ ಬೇಕಾಗುತ್ತೆ. ಹೀಗಾಗಿ ಬುಧನ ಅನುಗ್ರಹ ಚೆನ್ನಾಗಿದೆ. ಆದರೆ ವಿವಾಹ ಭಾಗ್ಯ ಇವರಿಗೆ ಅಷ್ಟು, ಏಕೆಂದರೆ ಆ ಅಧಿಪತಿಗೆ ಯಾರು ವಿವಾಹದ ಅಧಿಪತಿ ಗುರುವೋ ಅವನಿಗೆ ಶನಿ ದೃಷ್ಟಿಯೂ ಇದೆ, ಅಷ್ಟಮಾಧಿಪತಿಯೂ ನೋಡ್ತಾನೆ. ಇದೆಲ್ಲ ಸ್ವಲ್ಪ ತೊಡಕನ್ನೇ ಸೂಚಿಸುತ್ತೆ. ದಾಂಪತ್ಯ ಜೀವನ ಅಷ್ಟು ಸರಾಗವಾಗಿ ಇರುವುದಿಲ್ಲ ಇವರಿಗೆ. ಹಾಗಾಗಿ ಈ ಥರದ್ದೊಂದು ಉಂಟಾಗಿದೆ. ನಿಮ್ಮ ಅಳಿಯನ ಜಾತಕವನ್ನು ಗಮನಿಸಿದ್ರೆ ಅವರಿಗೆ ಸಪ್ತಮಾಧಿಪತಿ ಕುಜ ನೀಚ ಸ್ಥಾನದಲ್ಲಿರೋದು ಅಷ್ಟೇ ಅಲ್ಲ, ಶನಿ ದೃಷ್ಟಿ ಇದೆ ಅವನಿಗೆ, ಕುಜನಿಗೆ. ಶನಿಯೂ ಸಪ್ತಮವನ್ನು ನೋಡ್ತಾನೆ. ಇದು ಸ್ವಲ್ಪ ತೊಡಕೆ. ಪಾಪಗ್ರಹಗಳ ದೃಷ್ಟಿ ಪಾಪಯುತೇಥ ದೃಷ್ಟೇ ಅಂತಲೂ ಇದೆ ಅಲ್ಲಿ, ಕಲತ್ರ ಹಾನಿಮ್ ಅಂತ ಹೇಳಿದೆ. ಈ ಕಾರಣದಿಂದಾಗಿ ಪಾಪಗ್ರಹಗಳ ನೋಟ ಅದನ್ನು ಛಿದ್ರ ಮಾಡುತ್ತೆ ಆ ಭಾವವನ್ನು. ಎರಡೂ ಜಾತಕಗಳಲ್ಲಿ ಪಾಪಗ್ರಹಕ್ಕೆ ಶನಿ ದೃಷ್ಟಿ ಇದೆ. ಹೀಗಾಗಿ ಇದು ಸ್ವಲ್ಪ ತೊಡಕನ್ನು ಸೂಚಿಸ್ತಾ ಇದೆ. ಇದನ್ನು ಸರಿಪಡಿಸೋದು ಸ್ವಲ್ಪ ತ್ರಾಸಾಗುತ್ತೆ, ಕೌನ್ಸೆಲಿಂಗ್ ಕೊಡಬೇಕಾಗುತ್ತೆ, ಮಾನಸಿಕವಾಗಿ ಅವರು ಸರಿ ಹೋಗಬೇಕಾಗುತ್ತೆ, ಈ ಥರದ್ದೆಲ್ಲ ಇದೆ. ಆದರೆ ಏನಂದರೆ ಗ್ರಹಮೈತ್ರ ಇರುವುದರಿಂದ ಒಂದು ಒಳ್ಳೆಯ ಗುರುಗಳ ಹತ್ರ, ಯಾರಾದರೂ ದೊಡ್ಡವರ ಹತ್ರ, ಇವರಿಗೆ ಇಬ್ಬರೂ ನಂಬತಕ್ಕಂಥ ಒಬ್ಬ ಗುರುವಿನ ಸನ್ನಿಧಾನದಲ್ಲಿ ಹೇಳಿಸಿದ್ರೆ, ಯಾಕೆಂದರೆ ಗುರುವೇ ಆಗಿದ್ದಾನೆ ನಿಮ್ಮ ಮಗಳ ಜಾತಕದಲ್ಲಿ ಸಪ್ತಮಾಧಿಪತಿ, ಗುರುವಿನ ಮೂಲಕ ಮಾರ್ಗದರ್ಶನ ಮಾಡುವುದರಿಂದ ಇದು ತಹಬಂದಿಗೆ ಬರುವ ಸಾಧ್ಯತೆ ಇದೆ. ಒಂದು ಸಲ ತಾವು ಸಾಧ್ಯವಾದರೆ ಇಬ್ಬರನ್ನು ಕರೆದುಕೊಂಡು ಒಂಚೂರೇನೋ ಕನ್ವಿನ್ಸ್ ಮಾಡಿ ಶೃಂಗೇರಿ ಗುರುಗಳ ಬಳಿಗೆ ಹೋಗಿ ಒಂದು ಸಲ ಅವರ ಒಂದು ಮಾರ್ಗದರ್ಶನ, ಒಂದು ಆಶೀರ್ವಾದವನ್ನು ಕೊಡಿಸಿ, ಅದು ತುಂಬ ಸಹಾಯವಾಗುತ್ತೆ, ತುಂಬ ಸಹಾಯವಾಗುತ್ತೆ. ಸಾಧ್ಯವಾದರೆ ಅಲ್ಲೇ ಒಂದು ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣ, ಅದರ ಹೋಮ ಸಾಧ್ಯವಾದರೆ ಮಾಡಿಸಿ, ಇಬ್ಬರ ಮನಸ್ಸು ತಿಳಿಯಾಗಿ ಸಂಸಾರ ಮುಂದುವರಿಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ ಆ ಗುರು ಸನ್ನಿಧಾನದಲ್ಲಿ. ಒಂದು ಪ್ರಯತ್ನ ಮಾಡಿ ನೋಡಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಯತೀಶ್ ಅವರು ಮಾಗಡಿಯಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ 3-9-1995, ಸಮಯ 10:20 ರಾತ್ರಿ. ಅವರ ಪ್ರಶ್ನೆ ಮದುವೆ ಮತ್ತು ಕೆಲಸದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳ.
ಯತೀಶ್ ಅವರ ಪ್ರಶ್ನೆ ಒಂದು ಮದುವೆ ಮತ್ತು ವೃತ್ತಿ ಬಗ್ಗೆ ಕೇಳಿದಾರಲ್ವ, ಜಾತಕ ನೋಡೋಣ. ನೋಡಿ, ಇದು ಮೇಷಲಗ್ನವಾಗಿದೆ. ಕರ್ಮಾಧಿಪತಿ ಲಾಭದಲ್ಲಿದ್ದಾನೆ, ಶನೈಶ್ಚರ ತುಂಬ ಚೆನ್ನಾಗಿದೆ. ವೃತ್ತಿಗೆ ಸಂಬಂಧಿಸಿದ ಹಾಗೆ ನಿಮಗೆ ಅನುಕೂಲ ಉಂಟಾಗುತ್ತೆ ಇವರೇ, ಆತಂಕ ಬೇಡ. ಪ್ರಸ್ತುತ ಈಗ ರವಿ ದಶೆಯಲ್ಲಿ ಶುಕ್ರನ ಒಂದು ಕಾಲ ನಡೀತಾ ಇದೆ. ನೋಡಿ, ನಿಮಗೆ 2026 ಮೇ ನಂತರದಲ್ಲಿ ತುಂಬ ಅನುಕೂಲ ಇದೆ, ತುಂಬ ಅನುಕೂಲ ಇದೆ. ದೈವಾನುಕೂಲದಿಂದ ಒಳ್ಳೆಯ ಕೆಲಸದಲ್ಲಿ ಒಂದು ಒಳ್ಳೆಯ ಸ್ಥಾನ, ಉನ್ನತಿ, ಇದೆಲ್ಲ ಪ್ರಾಪ್ತಿ ಇದೆ. ಮುಂದಿನ ವರ್ಷ ತುಂಬ ಚೆನ್ನಾಗಿದೆ. ಇನ್ನು ವಿವಾಹಕ್ಕೆ ರಾಹು ಕುಜ ಶಾಂತಿ ತಪ್ಪದೆ ಮಾಡಿಸಬೇಕು, ದಯವಿಟ್ಟು ಅದನ್ನು ಮಾಡಿಸಿ. ಶುಕ್ರ, ಕುಜ, ರಾಹು ಈ ಗ್ರಹಗಳಿಗೆ ಜಪಸಹಿತವಾದ ಶಾಂತಿ ಮಾಡಿಸಿದ್ರೆ ತುಂಬ ಸಹಾಯವಾಗುತ್ತೆ. ಆ ಬ್ರಹ್ಮ ಬೀಜ ದೋಷಾಶ್ಚ ನೇಮೋತಿ ಕ್ರಮೋದ್ಭವಾಹ, ಇದೆಲ್ಲವನ್ನು ನಶಿಸಿ ಹಾಕುತ್ತೆ. ಯಾವುದಾದ್ರು ಬಲವಾದ ತೊಡಕುಗಳು ಈ ಸಪ್ತಮ ವಿವಾಹಕ್ಕೆ ಸಂಬಂಧಿಸಿರ್ತಕ್ಕಂಥ ತೊಡಕುಗಳು. ಹೀಗಾಗಿ ಶುಕ್ರ ಕುಜ ರಾಹು ಶಾಂತಿ ಮಾಡಿಸಿ, ಖಂಡಿತ ಮುಂದೆ ಅನುಕೂಲ ಉಂಟಾಗುತ್ತೆ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಹೇಮಂತ್ ಅವರು ತುಮಕೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ 17-7-1996, ಸಮಯ 5:15 ಬೆಳಗ್ಗೆ. ಅವರ ಪ್ರಶ್ನೆ ಸರ್ಕಾರಿ ಕೆಲಸದ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ, ಸಿಗುತ್ತಾ ಅಂತ.
ಹೇಮಂತ್ ಅವರ ಪ್ರಶ್ನೆ, ಸರ್ಕಾರಿ ನೌಕರಿ ಸಿಗುತ್ತಾ ಅಂತ ಕೇಳಿದಾರಲ್ವ, ಜಾತಕ ನೋಡೋಣ. ನೋಡಿ, ತಮ್ಮದು ಮಿಥುನ ಲಗ್ನ, ಲಗ್ನದಿಂದ ಕರ್ಮಾಧಿಪತಿ ಗುರು ನಿಮ್ಮ ಜಾತಕದಲ್ಲಿ ತುಂಬ ಚೆನ್ನಾಗಿದ್ದಾನೆ. ಕರ್ಮಸ್ಥಾನದಲ್ಲಿ ಶನಿ ಕೇತುಗಳಿದ್ದಾರೆ, ಅದು ಸ್ವಲ್ಪ ಬಾಧೆ. ಪ್ರಸ್ತುತ ನಿಮಗೆ ಶುಕ್ರದಶೆಯಲ್ಲಿ ಶುಕ್ರಭುಕ್ತಿ ನಡೀತಾ ಇದೆ. ನೋಡಿ, 2026ರಲ್ಲಿ ನಿಮಗೆ ಒಂದು ಅನುಕೂಲ ಸಾಧ್ಯತೆ ಇದೆ, ಪ್ರಯತ್ನ ಮಾಡಬಹುದು ತಾವು. 2026ರ ಅಂತ್ಯದ ವೇಳೆವರೆಗೂ ನಿಮಗೆ ಒಂದು ಅವಕಾಶ ಇದೆ ಅನ್ನೋದನ್ನು ಸೂಚಿಸ್ತಾ ಇದೆ. ರವಿ ನಿಮ್ಮ ಜಾತಕದಲ್ಲಿ ಚೆನ್ನಾಗಿದ್ದಾನೆ, ಈ ಕಾರಣದಿಂದಾಗಿ ಒಂದು ಪ್ರಯತ್ನ ಮಾಡಬಹುದು.
ಅನುಕೂಲಕ್ಕಾಗಿ ನೀವು ಈಶ್ವರನ ಆರಾಧನೆ, ಈಶ್ವರನಿಗೆ ಬಿಲ್ವಾರ್ಚನೆ ಮಾಡಿಸೋದು ತುಂಬ ಅನುಕೂಲ ಆಗುತ್ತೆ. ಪ್ರಯತ್ನ ಮಾಡಿ ನೋಡಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ರಾಮು ಅವರು ಬೆಂಗಳೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ 16/5/2003, ಸಮಯ 6:20 ಸಂಜೆ. ಅವರ ಪ್ರಶ್ನೆ ಆರೋಗ್ಯ ಮತ್ತು ಕೆಲಸದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ರಾಮು ಅವರ ಪ್ರಶ್ನೆ ಆರೋಗ್ಯ ಮತ್ತು ಕೆಲಸಕ್ಕೆ ಸಂಬಂಧಿಸಿದೆ ಅಲ್ವಾ? ಜಾತಕ ನೋಡೋಣ. ನೋಡಿ, ತಮ್ಮದು ತುಲಾ ಲಗ್ನ, ಲಗ್ನದ ಅಧಿಪತಿ ಚೆನ್ನಾಗಿದ್ದಾನೆ. ಪ್ರಸ್ತುತ ಬುಧ ದಶೆಯಲ್ಲಿ ತಮಗೆ ಈಗ ಚಂದ್ರ ಕಾಲ ನಡೀತಾ ಇದೆ, ಚಂದ್ರಭುಕ್ತಿ ನಡೀತಾ ಇದೆ. ಚಂದ್ರ ನಿಮ್ಮ ಜಾತಕದಲ್ಲಿ ಕೃಷ್ಣ ಪಕ್ಷ ಪ್ರತಿಪತ್ತು ಅಂದರೆ ಪಕ್ಷದ ಬಲ ಚೆನ್ನಾಗಿದೆ ಅವನಿಗೆ. ಆರೋಗ್ಯಕ್ಕೇನು ತೊಡಕಿಲ್ಲ, ಆತಂಕ ಬೇಡ. ಇನ್ನು ಕೆಲಸಕ್ಕೂ ತೊಂದರೆ ಇಲ್ಲ, ತುಂಬ ಚೆನ್ನಾಗಿದೆ. ಹೀಗಾಗಿ ಕೆಲಸ, ಆರೋಗ್ಯ, ನಿಮ್ಮ ಜೀವನದಲ್ಲಿ ಒಳ್ಳೆ ಉನ್ನತ ಸ್ಥಿತಿ ತಲುಪುವ ಸಾಧ್ಯತೆ ಖಂಡಿತ ಇದೆ. ಗುರು ಅಲ್ಲಿ ಬಲಿಷ್ಠನಾಗಿದ್ದಾನೆ, ಕರ್ಮಸ್ಥಾನದಲ್ಲಿ ಉಚ್ಚನಾಗಿ. ಇದೆಲ್ಲ ಒಳ್ಳೆಯ ಲಕ್ಷಣ, ಹಂಸಯೋಗ ಇದು. ಹೀಗಾಗಿ ಬಲ ಇದೆ. ಕುಜನೂ ಚೆನ್ನಾಗಿದ್ದಾನೆ, ರುಚಕ ಯೋಗ ಇದೆ, ಇದು ಒಳ್ಳೆಯ ಜಾತಕ. ಹೀಗಾಗಿ ಹೀಗಿದ್ದಾಗ ಈಗ ಕಾಲವನ್ನು ಗಮನಿಸ್ಕೊಂಡ್ರೆ ಬುಧನ ಕಾಲ ನಡೀತಾ ಇದೆ. ಬುಧನೂ ನಿಮಗೆ ಭಾಗ್ಯಾಧಿಪತಿ, ಚೆನ್ನಾಗಿದೆ ಅವರೇ, ಅನುಕೂಲ. ಆದರೆ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ, ವ್ಯಯಾಧಿಪತ್ಯವೂ ಇದೆ ಬುಧನಿಗೆ, ಅದೇ ಬಹಳ ಮುಖ್ಯ. ಹೀಗಾಗಿ ತಪ್ಪದೆ ವಿಷ್ಣು ಪ್ರಾರ್ಥನೆ, ವಿಷ್ಣು ಸನ್ನಿಧಾನದಲ್ಲಿ ಪುಷ್ಪಾರ್ಚನೆ ಮಾಡಿಸ್ತಕ್ಕಂಥದ್ದು, ಇದನ್ನು ತಪ್ಪಿಸದೆ ಪ್ರತಿ ದಿವಸ ಮಾಡಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ನಾಗಪ್ಪ ಅವರು ಹೊಸದುರ್ಗದಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ 3/7/2019, ಸಮಯ 6 ಗಂಟೆ ಬೆಳಗ್ಗೆ. ಅವರ ಪ್ರಶ್ನೆ ಆರೋಗ್ಯ ಸಮಸ್ಯೆ ಇದೆ, ಪರಿಹಾರ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ನಾಗಪ್ಪ ಅವರ ಪ್ರಶ್ನೆ ಅದು ಆರೋಗ್ಯಕ್ಕೆ ಸಂಬಂಧಿಸಿದೆ ಅಲ್ವಾ? ಜಾತಕ ನೋಡೋಣ. ನೋಡಿ, ಈ ಜಾತಕವನ್ನು ಗಮನಿಸಿದ್ರೆ ಇದು ಮಿಥುನ ಲಗ್ನ. ಲಗ್ನದಲ್ಲಿ ಚಂದ್ರ, ರವಿ, ಚಂದ್ರ, ರಾಹು, ಶುಕ್ರ ಎಲ್ಲ ಗ್ರಹಗಳು ಇದ್ದಾವೆ. ಶನಿ ದೃಷ್ಟಿ ಇದೆ. ಆರೋಗ್ಯದ ಸ್ವಲ್ಪ ತೊಡಕನ್ನು ಸೂಚಿಸ್ತಾ ಇದೆ ಇವರೇ. ಪ್ರಸ್ತುತ ನಡೀತಾ ಇರೋದು ಗುರುದಶೆಯಲ್ಲಿ ಈಗ ಬುಧನ ಒಂದು ಕಾಲ ನಡೀತಾ ಇದೆ. ಬುಧ ಜಾತಕದಲ್ಲಿ ಕುಜನ ಜೊತೆಗಿದ್ದಾನೆ. ಸ್ವಲ್ಪ ಆರೋಗ್ಯ ತೊಂದರೆ ಸೂಚಿಸ್ತಾ ಇದೆ. ಹೀಗಾಗಿ ಒಂದು ನವಗ್ರಹ ಶಾಂತಿ, ಒಂದು ಧನ್ವಂತರಿ ಹವನ, ಇವೆರಡು ತುಂಬ ಅಗತ್ಯ ಇದೆ, ಅನಿವಾರ್ಯ ಇದೆ. ದಯವಿಟ್ಟು ಮಾಡಿಸಿ. ಶನಿ ದೃಷ್ಟಿ ಇದ್ದಾಗ ಒಂದು ನೀವು ಮಾಡಿಸಿದರೂ ಇಲ್ಲ, ಹುಟ್ಟಿದಾಗ ಆ ಕ್ಷಣವೇ ಮಾಡಿಸಬೇಕಾಗಿತ್ತು. ಇದೊಂದು ಬಾಲಾರಿಷ್ಟ ದೋಷ. ಹೀಗಾಗಿ ಶಾಂತಿ ಮಾಡಿಸೋದ್ರಿಂದಾಗಿ ಆರೋಗ್ಯ ಚಿಗುರುತ್ತೆ. ಹೀಗಾಗಿ ಒಂದು ನವಗ್ರಹ ಶಾಂತಿ ಮತ್ತೊಂದು ಧನ್ವಂತರಿ ಹವನ ಎರಡೂ ಮಾಡಿಸಿ, ಇದರಿಂದ ಬಲ ಬರುತ್ತೆ. ಒಳ್ಳೆಯದಾಗಲಿ.
ಶಾಸ್ತ್ರಿಗಳೇ, ಈ ದಿನ 12 ರಾಶಿಗಳ ಫಲಾಫಲ ಯಾವ ರೀತಿಯಾಗಿದೆ?
12 ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸಿಕೊಳ್ಳೋದಾದರೆ, ಮೇಷರಾಶಿಯಲ್ಲಿ ಶುಕ್ರ ಇರ್ತಕ್ಕಂಥದ್ದು, ವೃಷಭ ರಾಶಿಯಲ್ಲಿ ಚಂದ್ರ, ಮಿಥುನ ರಾಶಿಯಲ್ಲಿ ರವಿ ಹಾಗೂ ಗುರು ಯುತಿಯನ್ನು ನೋಡ್ತಾ ಇದ್ದೀವಿ. ಇನ್ನು ಕರ್ಕಟಕ ರಾಶಿಯಲ್ಲಿ ಬುಧ ಇರತಕ್ಕಂಥದ್ದು. ಸಿಂಹರಾಶಿಯಲ್ಲಿ ಈ ದಿವಸ ಕುಜ ಮತ್ತು ಕೇತುಗಳ ಯುತಿಯನ್ನು ನೋಡ್ತಾ ಇದ್ದೀವಿ. ಕನ್ಯಾ ರಾಶಿಯಲ್ಲಿ ಮಾಂದಿ ಉದಯಾಗಿದೆ. ರಾಹು ಶನೈಶ್ಚರರು ಕುಂಭ ಮೀನುಗಳಲ್ಲಿದ್ದಾರೆ. ಹೇಗಿರುವಾಗ 12 ರಾಶಿಗಳ ಫಲಾಫಲ ತಿಳಿತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಉಂಟಾಗುವ ಲಕ್ಷಣ ಇದೆ. ಸ್ತ್ರೀಯರಿಗೆ ಸ್ವಲ್ಪ ಮಾತು, ಕುಟುಂಬ ವಿಚಾರಗಳಲ್ಲಿ ಮಾತಿನ ಘರ್ಷಣೆಗಳು, ಹಣಕಾಸಿನ ಘರ್ಷಣೆಗಳು, ತೊಂದರೆಗಳು ಇದನ್ನು ಸೂಚಿಸ್ತಾ ಇದೆ. ಸಾಲ ಬಾಧೆ ಸೂಚಿಸ್ತಾ ಇದೆ. ಹುಷಾರು. ಶರೀರಕ್ಕೆ ಸ್ವಲ್ಪ ತೊಂದರೆ ಉಂಟಾಗುವ ಲಕ್ಷಣ ಇದೆ. ಹೀಗಾಗಿ ಆರೋಗ್ಯದ ಕಡೆ ಗಮನ ತೆಗೆದುಕೊಳ್ಳಿ. ಕೆಲಸದ ಒತ್ತಡ ಕೂಡ ಇದೆ ಈ ದಿವಸ. ಹೀಗಾಗಿ ಸ್ವಲ್ಪ ವೀಕ್ ಆಗಿದೆ ಈ ದಿವಸ ಮತ್ತು ನಾಳೆ 2 ದಿವಸ ಸ್ವಲ್ಪ ಅಸಮಾಧಾನದ ದಿವಸ. ಪ್ರಾರ್ಥನೆಗೆ ದಿವಸ ಸುಬ್ರಹ್ಮಣ್ಯ ಸನ್ನಿಧಾನದಲ್ಲಿ ಒಂದು ಪ್ರಾರ್ಥನೆ, ಅಲ್ಲೊಂದು ಅಭಿಷೇಕ ಮಾಡಿಸೋದು ತುಂಬ ಒಳ್ಳೆಯದು. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ದಿವಸ ನಿಮಗೆ ಸ್ತ್ರೀಯರಿಗೆ ಸ್ವಲ್ಪ ಮಾನಸಿಕವಾಗಿ ಪೆಟ್ಟು, ಮನೋವ್ಯಥೆ, ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಅಸಮಾಧಾನ ಇದನ್ನು ಸೂಚಿಸ್ತಾ ಇದೆ. ಆದರೆ ಮಾತಿನ ಕೌಶಲ್ಯ ಚೆನ್ನಾಗಿದೆ, ಕುಟುಂಬ ಸಹಕಾರ ಚೆನ್ನಾಗಿರ್ತದೆ, ಕೆಲಸ ಕಾರ್ಯಗಳು ಅಷ್ಟೇ ತುಂಬ ಅನುಕೂಲದ ವಾತಾವರಣ ಇದೆ, ಸೀನಿಯರ್ಸಿಂದ ಸಹಕಾರ ಸಿಗೋದು, ಈ ಥರದ್ದೆಲ್ಲ ಲಕ್ಷಣ ಖಂಡಿತ ಚೆನ್ನಾಗಿದೆ. ಸ್ವಲ್ಪ ಈ ದಿವಸ ಉದರ ಬಾಧೆ ಇದೆ, ಹೀಗಾಗಿ ಆಹಾರ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರಿ, ತಪಾಸಣೆ ಮಾಡಿಸ್ಕೊಳ್ಳಿ ಬಹಳ ಬೇಗ. ಪ್ರಾರ್ಥನೆಗೆ ದಿವಸ ದುರ್ಗಾ ಕವಚ ಕೇಳಿಸ್ಕೊಳ್ಳಿ. ಇನ್ನು ಮಿಥುನ್ ರಾಶಿ. ಮಿಥುನ್ ರಾಶಿಯವರಿಗೆ ದಿವಸ ಹೆಚ್ಚಿನ ವ್ಯಯ, ಸ್ತ್ರೀಯರಿಗೆ ಅತಿಯಾದ ವ್ಯಯ, ಅತಿಯಾದ ಓಡಾಟ ಇದನ್ನು ಸೂಚಿಸ್ತಾ ಇದೆ. ಮಾತು ಚೆನ್ನಾಗಿದೆ, ಮಾತು ಕೌಶಲ್ಯಪೂರ್ಣವಾದ ಮಾತುಗಳನ್ನು ಆಡ್ತೀರಾ. ಕುಟುಂಬದಲ್ಲಿ ಕಲಹಗಳೇನಾದರೂ ಆಗಿದ್ದರೆ ಅದನ್ನು ಸರಿಪಡಿಸುವ ಶಕ್ತಿ ಕೂಡ ನಿಮಗಿದೆ ಈ ದಿವಸ. ಅಂಥದ್ದು ಒಂದು ಒಳ್ಳೆಯ ಲಕ್ಷಣ. ಬಟ್ ಈ ದಿವಸ ನಾಳೆ ಸ್ವಲ್ಪ ಹಣ ಖರ್ಚು ಮಾಡ್ಕೊಳ್ಳೋದು, ಅತಿಯಾದ ಓಡಾಟ ಉಂಟಾಗೋದು ಇದನ್ನು ಸೂಚಿಸ್ತಾ ಇದೆ. ಹುಷಾರು. ಪ್ರಯಾಣದಲ್ಲಿ ತೊಂದರೆ ಇದೆ, ಕೃಷಿಕರಿಗೆ ತೊಂದರೆ ಇದೆ, ಹಳ್ಳಿಗಳಲ್ಲಿ ಸ್ವಲ್ಪ ಕಲಹದ ವಾತಾವರಣ ಈ ದಿವಸ ಮತ್ತು ನಾಳೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಅವರಿವ್ರ ತಂಟೆ ಯಾಕಪ್ಪ, ನಾವಾಯ್ತು ನಮ್ಮ ಪಾಡಾಯಿತು ಅಂತೀವಲ್ಲ, ಆ ಥರ ಇದ್ದರೆ ತುಂಬ ಒಳ್ಳೆಯದು. ಕೆಲಸ ಕಾರ್ಯಗಳಲ್ಲಿ ಅನುಕೂಲ ತುಂಬ ಚೆನ್ನಾಗಿದೆ. ಪ್ರಾರ್ಥನೆಗೆ ಈ ದಿವಸ ನೀವು ಅಮ್ಮನವರ ಸನ್ನಿಧಾನಕ್ಕೆ ಅಕ್ಕಿ ಸಮರ್ಪಣೆ ಮಾಡಿ. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ಈ ದಿವಸ ನಿಮಗೆ ರಾಶ್ಯಾಧಿಪತಿ ಲಾಭದಲ್ಲಿದ್ದಾನೆ, ಆದರೆ ಬಲ ಇಲ್ಲ. ಹೀಗಾಗಿ ಏನೋ ಲಾಭ ಬರುತ್ತೆ ಅಂತ ನಿರೀಕ್ಷಿಸ್ತಾ ಇದ್ದರೆ ಅಷ್ಟಾಗಿ ಲಾಭ ಇರಲ್ಲ. ಸ್ವಲ್ಪ ಭಯವೂ ಇದೆ ಈ ದಿವಸ. ಮತ್ತು ಈ ದಿವಸ ಅಚಾನಕ್ಕಾದ ಸಂದಿಗ್ಧಗಳು ಬಂದ್ಬಿಡುತ್ತೆ, ಸಡನ್ ತೊಂದರೆಗಳು, ಯಾವುದೋ ಒಂದು ಅಂಥದ್ದೊಂದು ವ್ಯೂಹಕ್ಕೆ ಸಿಕ್ಕಾಕೊಂಡ್ಬಿಡ್ತೀರ. ಮತ್ತು ಗಂಟಲ ಬಾಧೆ ಸೂಚಿಸ್ತಾ ಇದೆ, ಹುಷಾರು. ಗಂಟಲು ಮತ್ತು ಕಿವಿ ಎರಡೂ ಬಾಧೆ ಸೂಚಿಸ್ತಾ ಇದೆ. ಸಂಗಾತಿಯಲ್ಲಿ ಸಾಮರಸ್ಯ ಇದೆ, ಸಂಗಾತಿಯ ಸಪೋರ್ಟು, ಅವರ ಒಂದು ಸಹಕಾರ ಚೆನ್ನಾಗಿದೆ. ವ್ಯಾಪಾರಿಗಳಿಗೂ ಅಷ್ಟೇ, ಅದರಲ್ಲೂ ಈ ಕಟ್ಟಡ ನಿರ್ಮಾಣ ಯಾವುದನ್ನು ಕನ್ಸ್ಟ್ರಕ್ಷನ್ ಫೀಲ್ಡ್ ಅಂತೀವೋ ಅಲ್ಲಿ ತುಂಬ ಚೆನ್ನಾಗಿದೆ. ಪ್ರಾರ್ಥನೆಗೆ ಈ ದಿವಸ ದುರ್ಗಾ ಕವಚ ಕೇಳಿಸ್ಕೊಳ್ಳೋದು, ದುರ್ಗಾ ಸನ್ನಿಧಾನದಲ್ಲಿ ಅಭಿಷೇಕ ಮಾಡಿಸೋದು, ರುದ್ರಾಭಿಷೇಕ ತುಂಬ ಒಳ್ಳೆಯದಾಗುತ್ತೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ವೃತ್ತಿಯಲ್ಲಿ ಸಹಕಾರ ಚೆನ್ನಾಗಿದೆ. ಈ ದಿವಸ ನಿಮಗೆ ಮಾತಿನ ಬಲ ಕಡಿಮೆ, ಹೆಚ್ಚು ಒರಟು ಮಾತು ಮತ್ತು ಮಾತಿಂದ ಹಾಳು ಮಾಡ್ಕೊಳ್ಳೋದು ಈ ಥರದ್ದೆಲ್ಲ ಇದೆ. ಬಾಂಧವ್ಯ ಹಾಳಾಗುತ್ತೆ ಕುಟುಂಬದವ್ರ ಜೊತೆಗೆ. ಹಣಕಾಸಿನಲ್ಲೂ ಅಷ್ಟೇ, ಅತಿಯಾದ ಖರ್ಚು ಮತ್ತು ಇನ್ನೇನೋ ಒಂದು ಕೈತಪ್ಪಿ ಹೋಗ್ಬಿಡ್ತಕ್ಕಂಥದ್ದು, ಇರ್ತಕ್ಕಂಥ ದುಡ್ಡು ಕೂಡ ಕೈತಪ್ಪಿ ಹೋಗೋ ಲಕ್ಷಣ ಇದನ್ನು ಸೂಚಿಸ್ತಾ ಇದೆ. ಹುಷಾರು. ಈ ದಿವಸ ಇನ್ನು ಶಿಕ್ಷಣ ಕ್ಷೇತ್ರದಲ್ಲಿರೋರಿಗೆ ತುಂಬ ಲಾಭದಾಯಕವಾಗಿದೆ. ಬಂಧುಗಳ ಸಲುವಾಗಿ, ಮಿತ್ರರ ಸಲುವಾಗಿ ಅಲೆದಾಟ, ಅವರಿಚ್ಛೆಗಾಗಿ ನೀವು ಪಾಪ ಓಡಾಡೋದು ಅಲೆದಾಡೋದು ಇದು ಸೂಚಿಸ್ತಾ ಇದೆ. ಬಂಧುಗಳಿಂದ ಸ್ವಲ್ಪ ಶ್ರಮ ಜಾಸ್ತಿ. ಪ್ರಾರ್ಥನೆಗೆ ದಿವಸ ವಿಷ್ಣು ಸಹಸ್ರನಾಮ ಹೇಳ್ಕೊಂಡ್ರೆ ತುಂಬ ಒಳ್ಳೆಯದು. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲಗಳಿದ್ದಾವೆ. ಸರ್ಕಾರಿ ವಲಯದಲ್ಲಿರೋರಿಗೆ ತುಂಬ ಚೆನ್ನಾಗಿದೆ. ಮತ್ತು ಈ ದಿವಸ ಸಂಗಾತಿಯ ಸಹಕಾರ ಚೆನ್ನಾಗಿರ್ತದೆ. ವ್ಯಾಪಾರದಲ್ಲಿ ಅನುಕೂಲವನ್ನು ಕಾಣಲಿಕ್ಕೆ ಅವಕಾಶಗಳಿದ್ದಾವೆ. ವಿದೇಶ ವಹಿವಾಟು, ಔಷಧ ವ್ಯಾಪಾರ ಇದೆಲ್ಲ ತುಂಬ ಚೆನ್ನಾಗಿದೆ. ಇನ್ನು ಈ ದಿವಸದ ಮಟ್ಟಿಗೆ ನಿಮಗೆ ಸ್ವಲ್ಪ ಈ ಸ್ತ್ರೀಯರಿಗೆ ಸ್ವಲ್ಪ ಅಸಮಾಧಾನದ ಲಕ್ಷಣ, ಯಾವುದೋ ಒಂದು ದೇವಸ್ಥಾನ, ಯಾವುದೋ ಒಂದು ಸಮಾರಂಭ, ಇಂಥ ಸಾಮಾನ್ಯ ಚತುರ್ದಶಿ ಸಮಾರಂಭ ಇರಲ್ಲ, ಆದರೆ ಎಲ್ಲೋ ಒಂದು ಕಡೆ ಗೆಟ್ ಟುಗೆದರ್ ಪಾರ್ಟಿ ಅಂತೀವಿ, ಆ ಥರದ್ದು ಏನಾದರೂ ಇದ್ದರೆ ಅಲ್ಲಿ ತೊಡಕುಗಳು ಉಂಟಾಗುವ ಲಕ್ಷಣ ಇದೆ. ಹುಷಾರಾಗಿರಿ. ಪ್ರಾರ್ಥನೆಗೆ ನೀವು ಕೂಡ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ತುಲಾರಾಶಿ. ತುಲಾರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ವಿಶೇಷವಾದ ಅನುಕೂಲ ಇದೆ. ಹೆಚ್ಚಿನ ಒಂದು ನಿಮಿಷ, ಅದು ತುಲಾರಾಶಿ ಅಲ್ವಾ? ತುಲಾರಾಶಿಯವರಿಗೆ ವೃತ್ತಿಯಲ್ಲಿ ತೊಡಕನ್ನು ಸೂಚಿಸ್ತಾ ಇದೆ, ನಷ್ಟ ಸಾಧ್ಯತೆ ಇದೆ. ಹೀಗಾಗಿ ಕೆಲಸ ಕಾರ್ಯಗಳಲ್ಲಿ ಎಚ್ಚರ ಗಮನ ಇಟ್ಟು ಕೆಲಸ ಮಾಡಿ ಈ ದಿವಸ. ಇನ್ನು ಈ ದಿವಸ ಅಲದಾಟ ಇದೆ ನಿಮಗೂ ಕೂಡ, ಕಾಲಿನ ಬಾಧೆ ಸೂಚಿಸ್ತಾ ಇದೆ, ಅಪವ್ಯಯ, ಬೇಡದೇ ಇರೋದಕ್ಕಾಗಿ ಖರ್ಚು ಮಾಡಿ ಮತ್ತೆ ಕಣ್ಣಲ್ಲಿ ನೀರು ಹಾಕ್ತೀರಾ ಅಂಥದ್ದಿದೆ. ಸ್ತ್ರೀಯರಿಗಂತೂ ವ್ಯಥೆ, ನೋವು, ಸ್ವಲ್ಪ ಸಂಕಟ, ಮಕ್ಕಳ ವಿಚಾರದಲ್ಲೂ ಸ್ವಲ್ಪ ಮನಸ್ಸಿಗೆ ಅಸಮಾಧಾನ, ಉದರ ಬಾಧೆಯನ್ನು ಸೂಚಿಸ್ತಾ ಇದೆ. ಸ್ವಲ್ಪ ವೀಕಾಗಿದೆ ಇವರೇ. ಸಂಗಾತಿಯ ಸಪೋರ್ಟ್ ಮಾತ್ರ ತುಂಬ ಚೆನ್ನಾಗಿದೆ ಈ ದಿವಸ. ಪ್ರಾರ್ಥನೆ ಈ ದಿವಸ ಲಲಿತಾ ಪ್ರಾರ್ಥನೆ, ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳೋದು ತುಂಬ ಒಳ್ಳೆಯದು. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲಗಳಿದ್ದಾವೆ, ಲಾಭದಾಯಕವಾಗಿದೆ ಈ ದಿವಸ. ಹಿರಿಯರಿಂದ ಸಹಕಾರ, ಒಳ್ಳೆಯ ವರ್ತಮಾನ, ಒಳ್ಳೆಯ ಸುದ್ದಿ ಕೇಳ್ತಕ್ಕಂಥದ್ದು. ಸಂಗಾತಿ ವಿಚಾರದಲ್ಲೂ ಸ್ವಲ್ಪ ಮಟ್ಟಿಗೆ ಅನುಕೂಲದ ವಾತಾವರಣ ಇದೆ. ಮಕ್ಕಳಿಂದಲೂ ನಿಮಗೆ ಸಮಾಧಾನ ಸಿಗ್ತಕ್ಕಂಥ ಸಾಧ್ಯತೆ ಇದೆ ಈ ದಿವಸ. ಪ್ರಾರ್ಥನೆಗೆ ನೀವು <clears throat> Subrahmanya ಸನ್ನಿಧಾನದಲ್ಲಿ ಕ್ಷೀರ ಸಮರ್ಪಣೆ, ಹಾಲಿನ ಸಮರ್ಪಣೆ ಮಾಡಿದ್ರೆ ತುಂಬ ಒಳ್ಳೆಯದು. ಇನ್ನು ಧನುರಾಶಿ. ಧನುರಾಶಿಯವರಿಗೆ ವೃತ್ತಿಯಲ್ಲಿ ಈ ದಿವಸ ಕಿರಿಕಿರಿ ಇದೆ. ಸ್ವಲ್ಪ ಎಚ್ಚರಿಕೆಯಿಂದ ಕೆಲಸ ಮಾಡಿ, ಇನ್ನೊಬ್ಬರಿಗೆ ಕೆಲಸ ವಹಿಸಬೇಡಿ. ನಿಮ್ಮ ಕೆಲಸ ನೀವು ಮಾಡೋದು ತುಂಬ ಒಳ್ಳೆಯದು. ಈ ದಿವಸ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆದರೆ ಕಷ್ಟ, ವಿಘ್ನಗಳು ಇದೆ. ಇನ್ನು ಈ ದಿವಸ ಸ್ತ್ರೀಯರಿಗೆ ಸ್ವಲ್ಪ ಸಾಲ, ಆರೋಗ್ಯ ನಷ್ಟ ಇದನ್ನೆಲ್ಲ ಸೂಚಿಸ್ತಾ ಇದೆ, ಹುಷಾರು. ಈ ದಿವಸ ಹಿರಿಯರ ಸಲುವಾಗಿ ಓಡಾಟ, ಅವ್ರಿಗೆ ಯಾರೋ ಹೆಲ್ಪ್ ಮಾಡೋದು, ಈ ಥರದ ಹೆಲ್ಪಿಂಗ್ ನೇಚರ್ ಅತಿಯಾಗಿರುತ್ತೆ ಈ ದಿವಸ. ತನ್ನ ಮೂಲಕ ನೀವು ಶ್ರಮಕ್ಕೆ ಸಿಕ್ಕಾಕೊಳ್ತೀರ. ಸಂಗಾತಿಯ ಸಹಕಾರ, ಒಂದು ತಾಳ್ಮೆ ಮತ್ತು ಅವರ ಜೊತೆಗಿನ ಒಡನಾಟ ತುಂಬ ಚೆನ್ನಾಗಿರುತ್ತೆ. ಪ್ರಾರ್ಥನೆಗೆ ದಿವಸ ದುರ್ಗಾ ಪ್ರಾರ್ಥನೆಯನ್ನೇ ಮಾಡಿ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲಗಳಿದ್ದಾವೆ. ಈ ದಿವಸ ಸ್ನೇಹಿತರ ಸಹಕಾರ ಚೆನ್ನಾಗಿರ್ತದೆ. ಸಂಗಾತಿಯಲ್ಲೂ ಒಂದು ಸಾಮರಸ್ಯದ ಜೀವನ ಚೆನ್ನಾಗಿರುತ್ತೆ. ಇನ್ನು ವ್ಯಾಪಾರದಲ್ಲಿ ಕೌಶಲ್ಯ ವ್ಯಾಪಾರ, ನ್ಯಾಕಿಂದ ಕೆಲಸ ಮಾಡತಕ್ಕಂಥ ಸಾಧ್ಯತೆ ಇದೆ. ತಂದೆ ಮಕ್ಕಳಲ್ಲಿ ಮಾತ್ರ ಸ್ವಲ್ಪ ಕಿರಿಕಿರಿ ಸೂಚಿಸ್ತಾ ಇದೆ, ಹುಷಾರು. ಈಶ್ವರನ ಆರಾಧನೆ, ನರಸಿಂಹ ಪ್ರಾರ್ಥನೆ ಎರಡೂ ಮಾಡಿ. ಹರಿಹರ ಪ್ರಾರ್ಥನೆ ಒಳ್ಳೆಯದು. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ಈ ದಿವಸ ನೋಡಿ, ನಿಮ್ಮ ರಾಶಿಯಿಂದ ಚಂದ್ರ ಚತುರ್ಥದಲ್ಲಿದ್ದಾನೆ, ಆದರೆ ಸುಖಹೀನತೆ ಉಂಟು ಮಾಡ್ತಾನೆ. ಸ್ತ್ರೀಯರಿಗೆ ಅಲೆದಾಟ, ಸ್ನೇಹಿತರಲ್ಲಿ ಮನಸ್ತಾಪ, ಏನೋ ಒಂಥರ ಬೇಸರ, ಬೇಜಾರು ಇದನ್ನು ಸೂಚಿಸ್ತಾ ಇದ್ದಾನೆ, ಹುಷಾರು. ಪ್ರಯಾಣದಲ್ಲೂ ಅಷ್ಟೇ ಸ್ವಲ್ಪ ಕಿರಿಕಿರಿ ಆಗುವ ಲಕ್ಷಣ ಸ್ತ್ರೀಯರಿಗೆ, ಜಾರು ಬಿದ್ದುಬಿಡೋದು, ಎಡೆದುಕೊಳ್ಳೋದು ಈ ಥರದ್ದೆಲ್ಲ ಇದೆ. ಗಾಡಿ ಓಡಿಸುವಾಗ ಹುಷಾರಾಗಿರಿ. ಇನ್ನು ಸಂಗಾತಿಯ ಸಹಕಾರ ಚೆನ್ನಾಗಿದೆ ಈ ದಿವಸ, ಆತಂಕ ಬೇಡ. ವಸ್ತು ನಷ್ಟತೆ ಇದೆ ಈ ದಿವಸ ಮತ್ತು ನಾಳೆ, ಸ್ವಲ್ಪ ಹುಷಾರು. ಮಿಸ್ಪ್ಲೇಸ್ ಆಗಿಬಿಡ್ತಕ್ಕಂಥದ್ದು, ಮುಖ್ಯವಾದ ವಸ್ತು ಕಳ್ಕೊಂಡ್ಬಿಡ್ತೀರಾ, ಎಚ್ಚರವಾಗಿರಿ. ಮತ್ತು ಈ ದಿವಸ ಸ್ವಲ್ಪ ಚರ್ಚೆ, ವಾದ ಇವುಗಳಲ್ಲಿ ಭಾಗಿಯಾಗೋದು ಒಳ್ಳೆಯದಲ್ಲ, ಅಲ್ಲಿ ನಿಮಗೆ ಬೇಸರ ಉಂಟಾಗುತ್ತೆ. ಸೈಲೆಂಟಾಗಿದ್ಬಿಡು ತುಂಬ ಒಳ್ಳೆಯದು. ಪ್ರಾರ್ಥನೆಗೆ ಈ ದಿವಸ ವಿಷ್ಣು ಸಹಸ್ರನಾಮವನ್ನೇ ಹೇಳ್ಕೊಳ್ಳಿ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ಅನುಕೂಲದ ಫಲ ಸೂಚಿಸ್ತಾ ಇದೆ. ಸ್ನೇಹಿತರ ಸಹಕಾರ ಚೆನ್ನಾಗಿದೆ ಈ ದಿವಸ. ಹಿರಿಯರ ಮಾರ್ಗದರ್ಶನ ಸಿಗುತ್ತೆ ಈ ದಿವಸ, ತುಂಬ ಚೆನ್ನಾಗಿದೆ. ಈ ದಿವಸ ಸಂಗಾತಿಯಲ್ಲಿ ಮನಸ್ತಾಪ, ಭಿನ್ನಾಭಿಪ್ರಾಯ ತಾರಕಕ್ಕೆ ಹೋಗುತ್ತೆ. ಜಗಳ ಆಡ್ಕೊಂಡು ಕೊನೆಗೆ ಆ ಥರ ಆಗ್ಬಿಡುತ್ತೆ, ಹುಷಾರು. ಲಕ್ಷ್ಮೀನಾರಾಯಣರ ಪ್ರಾರ್ಥನೆ ಮಾಡ್ಕೊಳ್ಳಿ. ಸ್ತ್ರೀಯರಿಗೆ ದಿವಸ ಸೇವಕರು, ಸಹಾಯಕರಿಂದ ಯಾವುದೇ ಸಹಾಯ ಸಿಗಲ್ಲ. ನೀವೊಬ್ಬರೇ ಕೆಲಸ ಮಾಡ್ಕೋಬೇಕಾಗತ್ತೆ. ಕೆಲಸದ ಪರಿಶ್ರಮದಿಂದಾಗಿ ಬ್ಲಾಸ್ಟ್ ಆಗಿಬಿಡೋ ಸಾಧ್ಯತೆ ಇರ್ತದೆ. ವಿಷ್ಣು ಸಹಸ್ರನಾಮವನ್ನು ಹೇಳ್ಕೊಳ್ಳಿ. ಈ ದಿವಸ 12 ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಗಮನಿಸಿ. ಓಂ ಪ್ರಿಯದಾಯಕಾಯ ನಮಃ, ಈ ಮಂತ್ರ ಹೇಳ್ಕೊಳ್ಳಿ, ಮನಸ್ಸಿಗೆ ಹಿತವಾಗುತ್ತೆ.
ಸರಿ ಶಾಸ್ತ್ರಿಗಳೇ, ಇವತ್ತಿನ ಸಂಚಿಕೆಯಲ್ಲಿ ಈ ದಿನದ ವಿಶೇಷತೆಯ ಜೊತೆಗೆ 12 ರಾಶಿಗಳ ಫಲಾಫಲದ ಬಗ್ಗೆ ಮಾಹಿತಿ ತಿಳಿಸ್ಕೊಟ್ರಿ. ಹಾಗೆ ಸಂದೇಶ ಕಳಿಸಿದಂತಹ ವೀಕ್ಷಕರಿಗೆ ಸಲಹೆ, ಸೂಚನೆ, ಪರಿಹಾರಗಳನ್ನು ಸೂಚಿಸಿದ್ರಿ. ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.